ಕಾರವಾರ ತಾಲೂಕಿನ ವೈಲ್ವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಮಳೆಜುಗ ದ್ವೀಪಕ್ಕೆ ಸಂಪರ್ಕ ಸಾಧಿಸಲು ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಆದರೆ ಸೇತುವೆಯ ಒಂದು ಭಾಗಕ್ಕೆ ಸಂಪರ್ಕ ರಸ್ತೆ ಇಲ್ಲದ ಕಾರಣ ವಾಹನ ಬಿಡಿ, ಪಾದಾಚಾರಿಗಳು ಸಹ ಹೋಗಲಾಗದ ಪರಿಸ್ಥಿತಿ ಇದೆ. ಕರವರ ವೈಲ್ವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಖರ್ಗೆಜುಗ ಮತ್ತು ಉಮಳೆಜುಗ ಎಂಬ ಜನವಸತಿ ಇರುವ ಎರಡು ದ್ವೀಪಗಳಿದ್ದು, ಅಲ್ಲಿನ ಜನರು ಸಂಪರ್ಕಕ್ಕೆ ಈ ಹಿಂದೆ ನಾಡದೋಣಿಯನ್ನೇ ಅವಲಂಬಿಸುವಂತಾಗಿತ್ತು. ಸುಮಾರು ಆರು ಏಳು ವರ್ಷಗಳ ಹಿಂದೆ ಖರ್ಗೆಜುಗಕ್ಕೆ ಸೇತುವೆ ಸಂಪರ್ಕ ಕಲ್ಪಿಸಲಾಗಿದ್ದು, ಈಗ ಸಂಪರ್ಕ ರಸ್ತೆಯನ್ನ ಸಹ ಮಾಡಲಾಗಿದೆ. ಖರ್ಗೆಜುಗದಂತೆ ನಮ್ಮ ದ್ವೀಪಕ್ಕೂ ಸೇತುವೆ ಸಂಪರ್ಕ ಕಲ್ಪಿಸಬೇಕೆಂಬುದು ಉಮಳೆಜುಗದ ಜನರ ದಶಕಗಳ ಬೇಡಿಕೆಯಾಗಿತ್ತು. ಕೊನೆಗೂ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉಮಳೆಜುಗ ದ್ವೀಪಕ್ಕೂ ಸೇತುವೆಯನ್ನ ನಿರ್ಮಿಸಲಾಗಿದ್ದು, ಸಿದ್ದರ ಭಾಗದಲ್ಲಿ ಒಳ್ಳೆಯ ಸಂಪರ್ಕ ರಸ್ತೆಯನ್ನ ಸಹ ನಿರ್ಮಿಸಲಾಗಿದೆ. ಆದರೆ ಉಮಳೆಜೋಗ ಭಾಗದಲ್ಲಿ ಮಾತ್ರ ಸಂಪರ್ಕ ರಸ್ತೆ ಇಲ್ಲ. ಇದರಿಂದಾಗಿ ಸೇತುವೆಯಿಂದ ಕಂದಕಕ್ಕೆ ಇಳಿದಂತೆ ಇಳಿದು ಸಂಚರಿಸುವ ಪರಿಸ್ಥಿತಿ ಇದೆ. ಸೇತುವೆ ನಿರ್ಮಿಸಿದ್ರೂ ಜನರಿಗೆ ಸಂಚಾರ ಭಾಗ್ಯ ಇಲ್ಲದಿದ್ರೆ ಸೇತುವೆಯ ಲಾಭವಾದ್ರೂ ಏನು ಎಂಬ ಪ್ರಶ್ನೆ ಸ್ಥಳೀಯರದ್ದಾಗಿದೆ. ಸೇತುವೆಯ ಒಂದು ಭಾಗದಲ್ಲಿ ಸಂಪರ್ಕ ರಸ್ತೆಯೇ ಇಲ್ಲ. ಅದರಲ್ಲೂ ಸೇತುವೆ ನಿರ್ಮಿಸುವಾಗ ನದಿಗೆ ಮಣ್ಣು ಹಾಕಿ ನಿರ್ಮಿಸಲಾಗಿದ್ದ ಒಡ್ಡು ಇನ್ನೂ ತನಕ ತೆರವು ಮಾಡಿಲ್ಲ. ಅಲ್ಪ ಸ್ವಲ್ಪ ಮಣ್ಣು ತೆಗೆದು ಒಯ್ಯಲಾಗಿದ್ದು, ನೈಸರ್ಗಿಕವಾಗಿ ಹರಿಯುವ ನೀರಿಗೆ ಅನಾವಶ್ಯಕವಾದ ಒಡ್ಡು ಹಾಗೆಯೇ ಉಳಿದಿದೆ.
ವೈಲೋಡ ಗ್ರಾಮಕ್ಕೆ ಸಂಬಂಧಪಟ್ಟಿರುವಂತಹ ಉಂಬಳ್ಜುಗದಲ್ಲಿ ವಾಸ ಮಾಡ್ತಾ ಇರುವುದು. ಇದು ನೋಡ್ರಿ, ನಮ್ಮ ಬ್ರಿಡ್ಜ್ ಹತ್ತು ಹತ್ತು ಕರೋಡ್ ಹಾಕೊಂಡು ಬ್ರಿಡ್ಜ್ ಮಾಡಿದ್ದಾರೆ. ಆದರೆ ನಮಗೆ ಸರಿಯಾಗಿ ರಸ್ತೆ ಕೊಡಿಲ್ಲ ಕೊಡಲಿಲ್ಲ. ಆದ ಕಾರಣದಿಂದ ನಮಗೆ ಈಗ ಹೋಗಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಉಂಬಳ್ಜುಗ್ ಹೋಗ್ ಹೋಗಲಿಕ್ಕೆ ಬರಲಿಕ್ಕೆ ಮಕ್ ಸ್ಟೂಡೆಂಟ್ ಸ್ಟೂಡೆಂಟಿಗೆ ಪೇಷಂಟಿಗೆ, ಆದ್ರೆ ನಮಗೆ ದಿನನಿತ್ಯ ಕೂಲಿ ಕೆಲಸ ಮಾಡುವ ಜನರಿಗೆ ತೊಂದರೆ ಆಗ್ತಾ ಇದೆ. ಆದರೆ ಸರ್ಕಾರಕ್ಕೆ ಎಷ್ಟು ನಾವು ಈಗ ಹೇಳಿದ್ರು ಸರ್ಕಾರ ಕೇಳ್ತಾ ಇಲ್ಲ, ನಮ್ಗೆ ಸಲುವಾಗಿ ವಿಚಾರಣೆ ಮಾಡ್ತಾ ಇಲ್ಲ. ಈಗ ಈಗ ನಮಗೆ ಹೋಗ್ಲಿಕ್ಕೆ ಬಹಳ ತ್ರಾಸಾಗ್ತಾ ಇದೆ. ನಾವು ದೋಣ ಇದು ಬ್ರಿಡ್ಜ್ ಆಗಿದ್ದ ಸಲುವಾಗಿ ನಾವು ಎರಡು ಒಂದು ವರ್ಷದಲ್ಲಿ ಬ್ರಿಡ್ಜ್ ಆಗ್ತದೆ ಅಂತ ನಾವು ದೋಣಿಯನ್ನು ಕಳ್ಕೊಂಡಿದ್ದೆ. ಈಗ ನಮ್ಗೆ ಹೋಗ್ಲಿಕ್ಕೆ ಯಾವ ಅನುಮತಿನೇ ಇಲ್ಲ, ಯಾವ ಕುಲ ಯಾವ ಹೋಗ್ಲಿಕ್ಕೆ ಬೇರೆ ದಾರಿನೇ ಇಲ್ಲ.
वेलवाडे आमचो रोता उमळजुगार आमगेले उमळजुगा हे पयलीं आमी होडेर वयताले. आमी कितले खूब पटी वचून घेवन सरकारान सांगलें की आमकां ब्रीज जाय म्हणून, ब्रीज जाय ब्रीज जाय. लास्ट टायम आमी ब्रीज जाले, ब्रीज ऑलमोस्ट कंप्लीट ब्रीज जाले. आतां आमकां वचूंक वाट वाट दिना कोण, लोक वाट दिना फुडले. तेका लागून आमी खूब अपील केले की कशें करून आमकां वाट दिया म्हणून. आतां वाट ना जाल्यार आमकां ब्रिजाचो कांयच फायदो ना. कित्याक म्हणल्यार पयलीं पासून आमी होडेर येवचें पडटालें. आतां होडी बीन ना आमगेल्या कडेन, ल्हान बोट बीन ना. कित्याक म्हणल्यार पयलीं आमी ब्रीज आसा म्हणून आमी ते मेंटेनन्स ना कांय ना, सगळें मोडून फुटून गेले ते.
ಮನೆಗೆ ಹೋಗಲು ಹಿಂದೆ ಸಂಪರ್ಕ ಸೇತುವೆ ಇಲ್ಲದ ಕಾರಣ ಮನೆಗೆ ಬಾರದೆ ಬಾಡಿಗೆ ಮನೆಯಲ್ಲಿ ವಾಸಿಸುವಂತಾಗಿದೆ. ಈಗ ಸೇತುವೆ ನಿರ್ಮಾಣವಾಗಿದ್ದರಿಂದ ದೋಣಿಗಳ ಬಳಕೆ ನಿಲ್ಲಿಸಿದ ಕಾರಣ ಅದರ ನಿರ್ವಹಣೆ ಇಲ್ಲದೆ ಹಾಳಾಗಿದೆ. ಈಗ ಸಂಪರ್ಕಕ್ಕೆ ದೋಣಿಗಳೂ ಇಲ್ಲ, ಇರುವ ಸೇತುವೆಯನ್ನು ಸಹ ಬಳಸಲಿಕ್ಕೆ ಆಗ್ತಿಲ್ಲ. ಇದರಿಂದಾಗಿ ಉಂಬಳೆಜೂಗ ದ್ವೀಪವಾಸಿಗಳು ಅತಂತ್ರ ಸ್ಥಿತಿಯಲ್ಲಿ ಬದುಕುವಂತಾಗಿದೆ ಎಂದು ಸ್ಥಳೀಯ ಕೇವಲ್ ತಾಮ್ಸೆ ಹೇಳುತ್ತಾರೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ ಶಿಂದೆಯವರ ಪುತ್ರ ಸಂಸದ ಶ್ರೀಕಾಂತ್ ಶಿಂದೆ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಗುರುವಾರ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಗೋಕರ್ಣ ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಪರಮೇಶ್ವರ್ ಮಾರ್ಕಾಂಡೆ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ನಂತರ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮೊದಲು ಮಹಾಗಣಪತಿ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿದ್ರು. ಇವೆರಡು ದೇವಾಲಯದ ಭೇಟಿ ಬಳಿಕ ತಾಮ್ರಗೌರಿ ಮಂದಿರಕ್ಕೆ ತೆರಳಿ ದೇವಿ ದರ್ಶನ ಪಡೆದರು. ಈ ವೇಳೆ ಅವರ ಪತ್ನಿ ಮತ್ತು ಕುಟುಂಬ ವರ್ಗದವರು, ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ, ಮಂದಿರದ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಿಐ ವಸಂತ್ ಆಚಾರ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಇದೆ. ಮೊಗೇರ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಇನ್ನೂ ಪರಿಹಾರವಾಗಿಲ್ಲ ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೇಳಿದ್ದಾರೆ. ಮೊಗೇರ ಜಾತಿ ಪರಿಶಿಷ್ಟ ಜಾತಿ ಪಂಗಡದ ಪಟ್ಟಿಯಲ್ಲೂ ಇದೆ, ಹಿಂದುಳಿದ ಪ್ರವರ್ಗ ಒಂದರಲ್ಲೂ ಇದೆ. ಈ ಬಗ್ಗೆ ಗೊಂದಲವಿದೆ. ವಿವಿಧ ಹಂತದ ನ್ಯಾಯಾಲಯ ತೀರ್ಮಾನವಿದೆ. ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಸರ್ಕಾರ ಸಮಿತಿಯೊಂದನ್ನ ನೇಮಿಸಿದ್ದು ಈ ಬಗ್ಗೆ ವರದಿ ಬಂದಿಲ್ಲ. ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಯಾಕೆ ನಿಲ್ಲಿಸಿದ್ರು ಎನ್ನುವುದರ ಬಗ್ಗೆ ನಮ್ಮ ಗಮನಕ್ಕೆ ಇಲ್ಲ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸಿದ ವೇಳೆ ಅವರಿಂದ ಅಹವಾಲು ಕೇಳಲಾಗಿದೆ. ಈ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡಲಾಗಿದ್ದು ರಾಜ್ಯ ಸರ್ಕಾರಕ್ಕೆ ನಮ್ಮ ಆಯೋಗದ ಅಭಿಪ್ರಾಯವನ್ನ ತಿಳಿಸುತ್ತೇವೆ. ನಾಡವ ಜಾತಿ ಪ್ರಮಾಣದ ಬಗ್ಗೆ ಸಮಸ್ಯೆ ಇದೆ. ನಾಡವರಲ್ಲಿ ನಾಡೋರ, ನಾಡವರು, ನಾಡವ ಎನ್ನುವ ಮೂರು ಜಾತಿಗಳಿವೆ. ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಷ್ಟಿಲ್ಲ, ಬದಲಾಗಿ ಉಡುಪಿ ಜಿಲ್ಲೆಯಲ್ಲಿದೆ. ಹೀಗಾಗಿ ನಾಡವರ ಜಾತಿಯ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗಿದೆ. ಇದರ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದೇವೆ. ರಾಜ್ಯದ ಹಿಂದುಳಿದ ವರ್ಗದ ಆಯೋಗದಿಂದ ಈಗಾಗಲೇ ಸರ್ಕಾರಕ್ಕೆ ಮೂವತ್ನಾಲ್ಕು ವರದಿಯನ್ನ ನೀಡಿದ್ದೇವೆ. ಹೀಗಾಗಿ ಅನಾಥ ಮಕ್ಕಳಿಗೆ ಮೀಸಲಾತಿ ನೀಡುವ ಬಗ್ಗೆ ವರದಿ ನೀಡಿದ್ದೇವೆ. ಮೀಸಲಾತಿಗೂ ಎರಡು ವರ್ಗ ಮಾಡಲಾಗಿದೆ. ತಂದೆ ತಾಯಿ ಯಾರು ಎನ್ನುವುದು ಯಾರಿಗೆ ಗೊತ್ತಾಗದ ಸ್ಥಿತಿಯಲ್ಲಿದೆಯೋ ಅವರಿಗೆ ಅತಿ ಹಿಂದುಳಿದ ವರ್ಗವೆಂದು ಪರಿಗಣಿಸಿ ಶೇಕಡ ಒಂದರಷ್ಟು ಮೀಸಲಾತಿ ನೀಡಲು ವರದಿ ನೀಡಿದ್ದೇವೆ. ಒಂದು ವೇಳೆ ಈ ಮೀಸಲಾತಿಯಲ್ಲಿ ಆಯ್ಕೆಗೆ ಮಕ್ಕಳು ಲಭ್ಯವಿಲ್ಲದೆ ಇದ್ದಲ್ಲಿ ಬ್ಯಾಕ್ಲಾಗ್ ಎಂದು ಉಳಿದವರಿಗೆ ನೀಡಲು ತಿಳಿಸಲಾಗಿದೆ. ಕೋವಿಡ್ ಸೇರಿದಂತೆ ಇನ್ನಿತರ ಯಾವುದೇ ಸಂದರ್ಭದಲ್ಲಿ ತಂದೆ ತಾಯಿ ತೀರಿ ಹೋದ ಮಕ್ಕಳಿಗೆ ಅವರ ಜಾತಿಯ ಅರಿವಿರುವುದರಿಂದ ಅವರಿಗೆ ಜಾತಿಯಲ್ಲೇ ಮೀಸಲಾತಿ ನೀಡಿ ಎಂದು ಸರ್ಕಾರಕ್ಕೆ ಸಲಹೆ ನೀಡಿದ್ದೇವೆ. ಅಲೆಮಾರಿಗಳಿಗೆ ಮೀಸಲಾತಿ ಕಲ್ಪಿಸಲು ಮತ್ತು ವೀರಶೈವ ಲಿಂಗಾಯತರ ಮೀಸಲಾತಿ ಬಗ್ಗೆ ವರದಿ ನೀಡಿದ್ದೇವೆ. ವೀರಶೈವ ಲಿಂಗಾಯತ ಎನ್ನುವುದಕ್ಕಿಂತ ಉಪಜಾತಿಗಳನ್ನ ಸಹ ಮೀಸಲಾತಿಗೆ ಸೇರಿಸಬೇಕೆಂದು ವರದಿಯಲ್ಲಿ ತಿಳಿಸಲಾಗಿದೆ. ಬಾಂದಿ ಮತ್ತು ಬಂಡಿ ಎಂದು ಜಾತಿ ಪ್ರಮಾಣ ಪತ್ರದಲ್ಲಿ ಬರೆಯುವಾಗ ಸಮಸ್ಯೆ ಇದೆ. ಬಾಂದಿ ಇರುವುದು ಟೂ ಎ ಜಾತಿಯಲ್ಲಿ, ಬಂಡಿ ಇರುವುದು ಪರಿಶಿಷ್ಟ ಜಾತಿಯಲ್ಲಿ. ಹೀಗಾಗಿ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ಅಧ್ಯಯನ ಮಾಡಬೇಕಿದೆ. ಪ್ರವರ್ಗ ಒಂದು ಅತಿ ಹಿಂದುಳಿದ ವರ್ಗ, ಈ ಬಗ್ಗೆ ಮಧ್ಯಂತರ ವರದಿಯನ್ನ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದರು.
ಹಿಂದೆ ಯಾವ ಪರಿಸ್ಥಿತಿ ಇತ್ತು, category one, two A, two B ಮತ್ತು ತ್ರೀ ಎ, ತ್ರೀ ಬಿ ಹಾಗೆ ಹೊರಟಿದೆ. ನಮ್ದಂದ್ರೆ ಯಾವುದಾದ್ರೂ ಕೊಡೋದಾದ್ರೆ ಸಲಹೆಯನ್ನೇ ಕೊಡ್ತೇವೆ ನಾವು ಸರ್ಕಾರ. ನಾವು ಈಗಾಗಲೇ ಒಂದು ಮೂವತ್ತ ನಾಲ್ಕು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಪ್ರಥಮ, ದ್ವಿತೀಯ ಮತ್ತೆ ಪ್ರಮುಖವಾಗಿ ಅನಾಥ ಮಕ್ಕಳದ್ದು. ಇವರಿಗೆ ಅವರಿಗೆ ಅನಾಥ ಮಕ್ಕಳಿಗೆ ಮೀಸಲಾತಿ ಇರಲಿಲ್ಲ. ನಾವು ಅದರಲ್ಲಿ ಎರಡು ಭಾಗ ಮಾಡಿದ್ವಿ. ಒಂದು, ತಂದೆ ತಾಯಿ ಯಾರಂತೆ ಗೊತ್ತಿಲ್ಲದಿದ್ದ ಮಕ್ಕಳಿದ್ದಾರೆ, ಅವರಿಗೆ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಮಾಡಿ ಅಲ್ಲಿ ಶೇಕಡ ಒಂದು ಪರ್ಸೆಂಟ್ ಕೊಡಬೇಕು. ಒಂದ್ ವೇಳೆ ಆ ಮಕ್ಕಳು ಅವೈಲೇಬಲ್ ಇಲ್ಲದೆ ಇದ್ರೆ ಸೆಲೆಕ್ಷನಿಗೆ ಬ್ಯಾಕ್ಲಾಗ್ ಅಂತ ಇಡಬಾರ್ದು, ಉಳಿದವರಿಗೆ ಕೊಡ್ಬೋದು ಅಂತ. ಯಾರದ್ದು ತಂದೆ ತಾಯಿ ನಂತರ ಅವರಿಗೆ ಕೋವಿಡ್ ನಲ್ಲಿ ತೀರಿ ಹೋದ್ರಲ್ಲ, ಹಾಗೆ ತೀರಿ ಹೋಗಿದ್ರೆ ಬೇರೆ ಬೇರೆ ಕಾರಣದಿಂದ ಅವರಿಗೆ ಅವರಿಗೆ ಜಾತಿ ಯಾವುದಂತ ಗೊತ್ತಿರ್ತದೆ, ಆ ಜಾತಿಯಲ್ಲಿ ಕೊಡಿ ಅಂತ ನಾವು ಸರ್ಕಾರಕ್ಕೆ ಸಲಹೆಯನ್ನು ಕೊಟ್ಟಿದ್ದೇವೆ. ಸಮಸ್ಯೆಗಳು ಯಾವುದು ಕಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಆಗ ಸಮಸ್ಯೆಗಳಿದೆ, ಅದರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಿತ್ತು. ಪರ್ಟಿಕ್ಯುಲರ್ಲಿ ಒಂದು ಮೊಗೇರ ಜಾತಿದು ಸರ್ಟಿಫಿಕೇಟ್ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲೂ ಇದೆ. ನಮ್ಮ ಹಿಂದುಳಿದ ವರ್ಗದ ಮೀಸಲಾತಿ ಪಟ್ಟಿ ಪ್ರವರ್ಗ ಒಂದರಲ್ಲಿ ನಂತರ ನಿಲ್ಸಿದ ಮೇಲೆ ಸ್ವಲ್ಪ ಗೊಂದಲ ಅಂದ್ರೆ ಅದು ಶೆಡ್ಯೂಲ್ ಕಾಸ್ಟ್ ಕೊಡ್ಬೇಕಾ, ಫಿಶರ್ಮೆನ್ ಅವರು ಬ್ಯಾಕ್ವರ್ಡ್ ಕ್ಲಾಸ್ ಸರ್ಟಿಫಿಕೇಟ್ ಕೊಡ್ಬೇಕಾ ಅಂತ ಕೋರ್ಟಿಗೆ ಹೋಗಿದೆ. ಡಿವಿಷನ್ ಬೆಂಚ್ ಜಜ್ಮೆಂಟ್ ಒಂದಿದೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಒಂದಿದೆ, ಅಡ್ವೊಕೇಟ್ ಜನರಲ್ ಅವರು ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಸರ್ಕಾರ ಸಹ ಒಂದು ಸಹ ಕಮಿಟಿಯನ್ನ ಮಾಡಿದ, ಅವರು ಇನ್ನೂ ವರದಿಯನ್ನು ಕೊಟ್ಟಿಲ್ಲ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.